ಇವತ್ತು ಕಡಿಮೆ ಟೈಮಲ್ಲಿ ಜಾಸ್ತಿ ಅರ್ನಿಂಗ್ಸ್ ಆಗೈತೆ, ಅದು ಒಂದೇ ಒಂದು CNG ಟ್ಯಾಂಕಲ್ಲಿ. ನೋಡೋಣ ಬನ್ನಿ ಎಷ್ಟಾಗೈತೆ ಅಂತ. ಬೆಳಗ್ಗೆ ಎದ್ದು ದೇವ್ರಿಗೆಲ್ಲ ಕೈ ಮುಕ್ಕೊಂಡು ರೆಡಿ ಆಗಿಬಿಟ್ಟು ನಾವು ಹೊರಟಿದ್ದು ನಮ್ಮ ರಥನ ಕ್ಲೀನ್ ಮಾಡಿಕೊಂಡು ಡ್ಯೂಟಿ ಕಡೆ. ಯಾರು ಏನಾದರೂ ಮಾತಾಡ್ಕೊಳ್ಳಿ, ನಾವು ನಮ್ಮ ಡ್ಯೂಟಿ ಬಗ್ಗೆ, ನಮ್ಮ ಲೈಫ್ ಬಗ್ಗೆ ಮಾತ್ರ ಯೋಚನೆ ಮಾಡೋಣ. ಕಮೆಂಟ್ ಹಾಕೋರೆಲ್ಲ ಅನ್ನ ಹಾಕಲ್ಲ, ಬಿಟ್ಟಾಕಿ ಅವ್ರನ್ನ ಅಂತ ಹೇಳ್ತಾ ಟೀ ಕುಡ್ಕೊಂಡು ಅಲ್ಲಿಂದ ಹೊರಟಿದ್ದು ನಾವು CNG bunk ಹತ್ರ. ಟೀ ಕುಡಿಲಿಲ್ಲ ಅಂದರೆ ನಮ್ಮದು ದಿನನೇ ಸ್ಟಾರ್ಟ್ ಆಗಲ್ಲ. ಅಲ್ಲಿ CNG fill ಮಾಡಿಸ್ಕೊಂಡು ಫಸ್ಟ್ನೇ ಡ್ಯೂಟಿ ಬಿದ್ದಿದ್ದೆ ಪ್ಯಾಲೇಸ್ ರೋಡ್ಗೆ. ಚೆನ್ನಾಗಿ 750 ರೂಪಾಯಿ ಕೊಟ್ಟ. ಅಲ್ಲೊಂದು ಕಾರ್ ನೋಡಿದೆ, ಸಖತ್ತಾಗಿತ್ತು ಗುರು. ನಮ್ಮ ಲೈಫಲ್ಲೂ ಯಾವಾಗ ಬರುತ್ತೋ ಆ ಟೈಮು. ಅಲ್ಲಿಂದ ಮತ್ತೆ ಕಾಡು ಬಿಸ್ನಳ್ಳಿಗೆ ಬಿತ್ತು. ಸರಿ ಅಂತ ಅಂದ್ಕೊಂಡು ಅವ್ರನ್ನ ಕಾಡು ಬಿಸ್ನಳ್ಳಿಗೆ ಕರ್ಕೊಬಂದು ಡ್ರಾಪ್ ಮಾಡಿದೆ. ಅಲ್ಲಿಂದ ಮತ್ತೆ ಕೊಟ್ಟಿದ್ದೆ ಅವನು ವೈಟ್ ಫೀಲ್ಡ್ ಕಡೆ. ಯಾಕಂದರೆ ಡ್ಯೂಟಿಗಳು ಜಾಸ್ತಿ ಬರ್ತಾಯಿದ್ವು, ಆದರೆ ನಾವು ನಮಗೆ ಬೇಕಾಗಿರೋ ಡ್ಯೂಟಿಗಳು ಮಾತ್ರ ಎತ್ಕೊಳ್ಳೋದು. ಅಲ್ಲಿಂದ ಮತ್ತೆ ಬಿದ್ದಿದ್ದು ನಿಮ್ಯಾನ್ಸ್ಗೆ. ಅವ್ರನ್ನ ನಿಮ್ಯಾನ್ಸ್ ಹಾಸ್ಪಿಟ್ಲಿಗೆ ಡ್ರಾಪ್ ಮಾಡಿಬಿಟ್ಟು ಮತ್ತು ನಾವು ಅಲ್ಲಿಂದ ಹೊರಟಿದ್ದು ಶಿಸ್ತಾಗಿ ಕೋರಮಂಗಲ ಕಡೆ. ಹೊಟ್ಟೆ ಬೇರೆ ಹಸಿತಾ ಇತ್ತು, ಇನ್ನು ಈ ಕಡೆ ಡ್ಯೂಟಿ ಸಿಗಲ್ಲ ಅಂತ ಅಂದ್ಕೊಂಡು ಕೋರ್ಮಂಗ್ಲದಲ್ಲಿ ಹೋಗಿ ಸ್ವಲ್ಪ ಹೊಟ್ಟೆ ತುಂಬ ಸರಿಯಾಗಿ ಮೇವು ಹಾಕ್ಕೊಂಡು, ಯಾಕಂದರೆ ನಾವು ಬೆಳಗ್ಗೆ ಟಿಫನ್ ತಿನ್ನಲ್ಲ, ಬೆಳಗ್ಗೆ ಟಿಫನ್ನು ಮಧ್ಯಾಹ್ನ ಊಟ ಸೇರಿಸಿ ಒಂದೇ ಸರ್ತಿ ತಿನ್ನೋದು. ಅದಕ್ಕೆ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಅಲ್ಲಿ ಕೋರ್ಮಂಗ್ಲದಿಂದ ಒಂದು ಬನ್ನೇರುಘಟ್ಟ ರೋಡ್ಗೆ ರೆಂಟಲ್ ಕೊಟ್ಟ 2 ಅವರ್ಸ್ದು 25 ಕಿಲೋಮೀಟ್ರು. ಸರಿ ಅಂತ ಅಂದ್ಕೊಂಡು 775 ರೂಪಾಯಿ ತೋರಿಸ್ದ ಅಂತ ಎತ್ಕೊಂಡೋಗಿ ಅವ್ರನ್ನ ಅಲ್ಲೇ ಬಿಟ್ಟೆ. ಅವರು ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ ಅಂದರು, ಪರವಾಗಿಲ್ಲ ಅಂದ್ಕೊಂಡು ಅವ್ರನ್ನ ವೆಯ್ಟ್ ಮಾಡಿ ಸರಿ ಅಂತ ಅವ್ರನ್ನ ಕರ್ಕೊಬಂದು HSRಗೆ ಡ್ರಾಪ್ ಮಾಡಿದೆ. ಮತ್ತು ರಿಟರ್ನ್ ಅಲ್ಲಿಗೆ ನೋಡಿದ್ರೆ ಟೈಮ್ 5:45, ಇನ್ನೂ 2 ಪಾಯಿಂಟು CNG ಐತೆ. 2 ಪಾಯಿಂಟ್ CNG ಮಿಕ್ಕೈತೆ. ಒಂದು ಫುಲ್ ಟ್ಯಾಂಕಲ್ಲಿ ಇವತ್ತು 12 ಅವರ್ ಡ್ಯೂಟಿ ಮಾಡಿದ್ದೀನಿ, 9 ಟ್ರಿಪ್ಪು. ಯಾವ್ಯಾವ ಡ್ಯೂಟಿಗೆ ಎಷ್ಟೆಷ್ಟು ಕೊಟ್ಟವನೆ, ರೇಟ್ ಕಡಿಮೆ ಆಯಿತಾ ಜಾಸ್ತಿ ಆಯಿತಾ ನೀವೇ ಕಮೆಂಟ್ ಮಾಡಿ. ಕೆಟ್ಟದಾಗಿ ಕಮೆಂಟ್ ಮಾಡೋರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ, ಬೊಗಳೋರು ಬೊಗಳ್ತಾನೆ ಇರಲಿ, ನಾವು ನಮ್ಮ ಕೆಲಸದ ಬಗ್ಗೆ ಮಾತ್ರ ಮಾತಾಡೋಣ. ಆದರೆ ನನಗೆ ಈ ರೆಂಟಲ್ ಬಿದ್ದಿರೋದೊಂದು ಮತ್ತು ಸ್ಟಾರ್ಟಿಂಗು ಫಸ್ಟ್ನೇ ಡ್ಯೂಟಿ ಎತ್ಕೊಂಡಿರೋದೊಂದು, ಅವು ಒಂದು 3-4 ಪ್ರೀಮಿಯರ್ ಡ್ಯೂಟಿ ಮಾಡಿದೆ, ಅದೇ ಪ್ಲಸ್ ಪಾಯಿಂಟ್ ಆಗಿರೋದು ಇವತ್ತು. 6 ಗಂಟೆ ಅಷ್ಟೊತ್ತಿಗೆ ಡ್ಯೂಟಿ ಮುಗಿಸ್ಕೊಂಡು ಶಿಸ್ತಾಗಿ ನಾವು ಹೊರಟಿರೋದೇ ಮನೆ. ಆದರೆ ಇದು ಸ್ಕ್ರೀನ್ ರೆಕಾರ್ಡ್ ಮಾಡ್ತಿರೋದು ಇವತ್ತು ಮಾಡ್ತಾಯಿದ್ದೀನಿ. ಮೇಲ್ಗಡೆ ಟೈಮ್ ನೋಡ್ಕೊಳ್ಳಿ, 12 ಗಂಟೆ ಆಗೈತೆ. ಮತ್ತು ಏನೇನು ಯಾವಾಗೋ ಮಾಡಿರೋ ಡ್ಯೂಟಿ ಯಾವಾಗೋ ಅಂದ್ಕೋಬೇಡಿ. ಡೇಟ್ ನೋಡ್ಕೊಳ್ಳಿ, 18 ನವೆಂಬರ್ 2025. ಮತ್ತೆ ಸಿಗೋಣ ನಾಳೆ. ಟಾಟಾ, ಬಾಯ್ ಬಾಯ್.